ಗಂಗಾವತಿ ತಾಲೂಕಿನ ಆನೆಗೊಂದಿ, ಹನುಮನಹಳ್ಳಿ, ಚಿಕ್ಕರಾಂಪುರ, ಅಂಜನಾದ್ರಿ ಪ್ರದೇಶ ವ್ಯಾಪ್ತಿಯಲ್ಲಿ ಕೆಲ ಮಧ್ಯಮ ಹಾಗೂ ಬಡ ರೈತರು ಪ್ರವಾಸಿಗರಿಗಾಗಿ ಆರಂಭಿಸಿದ್ದ ಹೋಂಸ್ಟೇ ಹಾಗೂ ಉಪಹಾರ ಕೇಂದ್ರಗಳನ್ನು ತೆರವುಗೊಳಿಸಿರುವ ಹಂಪಿ ವಿಶ್ವಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರದ ಅಧಿಕಾರಿಗಳ ನಡೆಯನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯ ಹೆಚ್.ಆರ್.ಶ್ರೀನಾಥ್ ತೀವ್ರವಾಗಿ ಖಂಡಿಸಿದ್ದಾರೆ.
ಟೂರಿಸಮ್ ಎಲ್ಲರೂ ಹಂಪಿಗೆ ಬರ್ತಕ್ಕಂಥವ್ರು ಈ ಸರಿ ಅಂಜನಾದ್ರಿಗೆ ಡೈವರ್ಟ್ ಆಗ್ತಾರೆ. ಅದರಿಂದ ಇವತ್ತು ನಾವು ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಯಾಕಂದರೆ ಸ್ಥಳೀಯರಿಗೆ ಎಂಪ್ಲಾಯ್ಮೆಂಟ್ ಕಳ್ಕೊತಿದ್ದಾರೆ. ಸಣ್ಣ ಪುಟ್ಟ ಹೋಮ್ ಸ್ಟೇಗಳು ಮಾಡಿಕೊಂಡು ಟೂರಿಸ್ಟ್ಗಳಿಗೆ ಅಟ್ಲೀಸ್ಟ್ ಟೀ ಕಾಫಿ ಕೊಡ್ತಿದ್ರು, ಇಲ್ಲಾಂದ್ರೆ ಏನೊಂದು ಬ್ರೇಕ್ಫಾಸ್ಟ್ ಕೊಡ್ತಿದ್ರು ಜನರಿಗೆ. ಆ ಸಣ್ಣ ಪುಟ್ಟ ಹೋಮ್ ಸ್ಟೇಗಳು, ರಿಸಾರ್ಟ್ಗಳು ಮಾಡಿಕೊಂಡು ಲೀಗಲಿಯಾಗಿ ಕೆಲವು ಮಂದಿ ಮಾಡಿಕೊಂಡಿದ್ರು. ಆದರೆ ಇಲ್ಲೀಗಲ್ ಅಂತ ಹೇಳಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವ್ರನ್ನ ಕಿತ್ತಾಕಿ, ರಾತ್ರಿ ರಾತ್ರಿ ಬಂದು ಬುಲ್ಡೋಸರ್ ಹಚ್ಚಿ ಕಿತ್ತಾಕಿ ಇವತ್ತು ಸಂಪೂರ್ಣವಾಗಿ ನಮ್ಮ ಕೊಪ್ಪಳ ಈ ಭಾಗದ ಗಂಗಾವತಿ ತಾಲೂಕಿನ ಟೂರಿಸಮ್ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ಇದಕ್ಕೆ ಕಾರಣ ನೇರವಾಗಿ ಇದು ಹಂಪಿ ಪ್ರಾಧಿಕಾರ. ಹಂಪಿ ಪ್ರಾಧಿಕಾರವರು ಇವತ್ತು ನಮ್ಮ ಕೈ ಬಿಟ್ಟು ನೀವು ಸಪ್ರೇಟ್ ಮಾಡಿಕೊಂಡು ನಮಗೆ ಅಂಜನಾದ್ರಿ ಪ್ರಾಧಿಕಾರ ಕೊಟ್ಟು ಸ್ಥಳೀಯರಿಗೆ ಸಣ್ಣ ಸಣ್ಣ ರಿಸಾರ್ಟ್ಗಳು ಮಾಡ್ತಕ್ಕಂಥ ಒಂದು ಅವಕಾಶಗಳು ಕೊಟ್ಟರೆ ಅದರಲ್ಲಿ ಬರ್ತಕ್ಕಂಥ ಲೇಬರ್ಗಳಿಗೆ, ಸ್ವೀಪರ್ಗಳಿಗೆ ಅನೇಕ ಒಂದು ಇಂಡಸ್ಟ್ರಿ, ಟೂರಿಸಮ್ ಇಂಡಸ್ಟ್ರಿ ಇದೆ, ಸಾಕಷ್ಟು ಎಂಪ್ಲಾಯ್ಮೆಂಟ್ ಸಿಗ್ತದೆ. ಅದರಿಂದ ಇವತ್ತು ನಾನು ಇದ್ರ ಬಗ್ಗೆ ಮುಂದೆ ಹೋರಾಟ ಮಾಡ್ತೀನಿ. ಖಂಡಿತವಾಗಿ ಇದು ಒಂದು ಈ ಭಾಗದ ಜನರ ನ್ಯಾಯ ಕೊಡಬೇಕು. ಯಾಕಂದರೆ ಕಂಪ್ಲೀಟ್ ಸಣ್ಣ ಪುಟ್ಟ ರಿಸಾರ್ಟ್ಗಳೆಲ್ಲ ಬಸಾಪುರಕ್ಕೆ ಶಿಫ್ಟ್ ಆಗಿದೆ. ಗಂಗಾವತಿ ಸುತ್ತ, ಅಂಜನಾದ್ರಿ ಸುತ್ತಮುತ್ತ, ಆನೆಗುಂದಿ ಸುತ್ತಮುತ್ತ ಇವತ್ತು ಒಬ್ಬರಿಗೆ ಇದು ಇಲ್ಲ, ಒಬ್ಬರಿಗೆ ರಿಸಾರ್ಟ್ಗಳಲ್ಲಿ ಇವತ್ತು ಮನೆ ಬಾತ್ರೂಮ್, ಒಂದು ಬಾತ್ರೂಮ್ ಆಗಲಿ ಇವತ್ತು ಕಟ್ಟಬೇಕಂದ್ರೆ ಹಂಪಿ ಪ್ರಾಧಿಕಾರ ಪರ್ಮಿಷನ್ ಬೇಕು. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಈ ಭಾಗದ ಜನರಿದ್ದಾರೆ. ಇವತ್ತು ನಾನು ಮುಂದೆ ಮತ್ತೆ ಇದಕ್ಕೆ ಹೋರಾಟ ಮಾಡ್ತೀನಿ. ಮಾಡಿ ಇವತ್ತು ಎಲ್ಲರಿಗೆ ಪರ್ಮಿಷನ್ ಕೊಡಬೇಕು. ಒಂದು ಅರ್ಧ ಎಕರೆ, ಒಂದು ಇಪ್ಪತ್ತು ಗುಂಟೆ ಒಳಗಿರ್ತಕ್ಕಂಥ ರೈತರಿಗೆ ಒಂದು ಅವರು ಹೊಲದಲ್ಲಿ ಸಣ್ಣ ಪುಟ್ಟ ಒಂದು ಐದಾರು ರೂಮ್ಗಳು ಮಾಡಿಕೊಂಡು ಒಂದು ಹೋಮ್ ಸ್ಟೇ ಮಾಡ್ತಕ್ಕ ಮಾಡುವಂಥ ಕೆಲಸ ಸರ್ಕಾರ ಖಂಡಿತವಾಗಿ ಅವ್ರು ಪರ್ಮಿಷನ್ ಕೊಡಬೇಕು. ಇಲ್ಲಾಂದರೆ ಮುಂದಿನ ದಿನಮಾನ ನಾವು ಹೋರಾಟ ಮಾಡಬೇಕು.